ಈಚೆಗೆ ಪಾಠದ ವಿಚಾರ, ಪಾಠದ ವಿಷಯದಲ್ಲಿ ಹೀಗೆ ನಮಗೆ ಒಂದು ರೀತಿಯ ಅಗೌರವ ಆಗ್ತಾ ಇದೆ. ಏನು ದೊಡ್ಡ ವಿಷಯ ಅಲ್ಲ, ಜ್ಞಾನಕ್ಕಾಗಿ ಯಾವುದೇ ವಿಧವಾದ ಮಾನಾಪಮಾನಗಳ ವಿಚಾರವನ್ನು ನಾವು ಮಾಡುವವರಲ್ಲ. ಆದರೆ ಇದು ವೈಯಕ್ತಿಕವಾದ ಗೌರವ ಅಲ್ಲ, ಇದು ಪೀಠದ ಗೌರವ, ಇದು ಸಂಸ್ಥಾನದ ಗೌರವ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಕುಳಿತಂತಹ ಪೀಠ, ಹಂಸನಾಮಕ ಪರಮಾತ್ಮನ ಪೀಠ. ಇಂತಹ ಪೀಠಕ್ಕೆ ಅಗೌರವವನ್ನು ಮಾಡಿದ ಜನ ಅನರ್ಥವನ್ನು ಪಡೆಯಬಾರದು ಅಂತನ್ನುವ ಕರುಣೆ, ಗೌರವದ ಮಾನಮರ್ಯಾದೆಗಳ ಅಪೇಕ್ಷೆಯಲ್ಲ. ಇಂತಹ ಮಹಾಪೀಠಕ್ಕೆ ಅಗೌರವವನ್ನು ಮಾಡಿ ಸಜ್ಜನರಾದಂತಹ ಭಕ್ತರು ತಾವು ಅನರ್ಥವನ್ನು ಹೊಂದಬಾರದು. ಹಾಗಾದರೆ ಅವರಿಗೆ ಅಗೌರವ ಮಾಡುವ ಪ್ರಸಂಗ ಬಂದಿರಬಾರದು. ಆ ರೀತಿಯ ಒಂದು ಗಾಂಭೀರ್ಯವನ್ನು, ಆ ತರಹದ ಒಂದು ವೈಭವವನ್ನು ನಾವು ಗುರುಗಳ ಆದೇಶದಂತೆ ಬೆಳೆಸಬೇಕು ಅಂತ ಆಲೋಚನೆ ಮಾಡಿದ್ದಾರೆ. ಈ ಕಡೆಗೆ ಈ ಪಾಠ ಪ್ರವಚನದ ವ್ಯವಸ್ಥೆ ಹೇಗೆ ಅನ್ನುವುದರ ಬಗ್ಗೆ ಚಿಂತೆಯನ್ನು ಮಾಡ್ತಾ ಮಾಡ್ತಾ ಮಲಗಿದ್ದಾರೆ. ಬಾಲ್ಯೇಧ್ಯಾಪಕತೋ ವಮಾನಸು ಮಹಾಶಲ್ಯಾನು ವಿದ್ಧಾಂತರಃ ಕಲ್ಲೇ ಸ್ವಪ್ನ ಗುರುದಿತೇನ. ಮಲಗಿದ್ದಾರೆ. ಪ್ರಾತಃ ಕಾಲದಲ್ಲಿ ಸ್ವಪ್ನ ಆಗಿದೆ. ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸ್ವರೂಪೋದ್ಧಾರಕ ಗುರುಗಳು ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಸ್ವಪ್ನದಲ್ಲಿ ದರ್ಶನವನ್ನು ಕೊಟ್ಟಿದ್ದಾರೆ. ಗಜಗೌಹರ ಕ್ಷೇತ್ರದಲ್ಲಿ ನಾವು ವೃಂದಾವನ ಪ್ರವೇಶ ಮಾಡುವ ಸಂದರ್ಭದಲ್ಲಿ ನಿಮಗೆ ಆದ್ಯ ವರದರಾಜಾಚಾರ್ಯರು ಮಹಾಜ್ಞಾನಿಗಳು ಅವರ ಹತ್ತಿರ ಅಧ್ಯಯನ ಮಾಡುವುದಕ್ಕೆ ಆದೇಶ ಮಾಡಿದ್ದೆವು. ಆಗ ಭಗವಂತ ನಮಗೆ ಹಾಗೆ ಪ್ರೇರಣೆ ಮಾಡಿದ್ದ. ಶ್ರೀಮದಾಚಾರ್ಯರ ಪ್ರೇರಣೆ, ಟೀಕಾಕೃತ್ಪಾದರ ಪ್ರೇರಣೆಯಾಗಿತ್ತು. ಈಗ ಆ ಪರಮಾತ್ಮನ ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ನಮ್ಮ ಗುರುಗಳಾದ ರಘುನಾಥ ತೀರ್ಥ ಶ್ರೀಪಾದಂಗಳವರ ಪ್ರೇರಣೆಯಂತೆ ನಾವೇ ನಿಮಗೆ ಆದೇಶ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ನೀವು ಪಾಠವನ್ನು ಹೇಳಿಸಿಕೊಳ್ಳುವುದು ಸಾಕು, ಪಾಠವನ್ನು ಹೇಳುವುದಕ್ಕೆ ಪ್ರಾರಂಭ ಮಾಡಿ. ಗುರುಗಳೇ, ನಮಗಿನ್ನೂ ಸಂಪೂರ್ಣವಾಗಿ ಸುಧಾದಿ ಗ್ರಂಥಗಳ ಪಾಠವಾಗಿಲ್ಲ, ನೀವು ಚಿಂತೆ ಮಾಡಬೇಡಿ. ನಮ್ಮ ಅನುಗ್ರಹ ಸಂಪೂರ್ಣ ನಿಮ್ಮ ಮೇಲಿದೆ. ನಮ್ಮ ಪೂರ್ಣವಾದ ಅನುಗ್ರಹದ ಬಲದಿಂದ ನಿಮಗೆ ಯಾವ ವಿಷಯಗಳೂ ಕೂಡ ತಿಳಿಯದೇ ಇರೋದಿಲ್ಲ. ನೀವು ಪಾಠ ಹೇಳೋದಕ್ಕೆ ಪ್ರಾರಂಭ ಮಾಡಿ. ರಘುತ್ತಮ ತೀರ್ಥ ಶ್ರೀಪಾದಂಗಳವರಿಗೆ ಆಶ್ಚರ್ಯ, ಸಂತೋಷ, ಅದ್ಭುತವಾದಂತಹ ಅನುಭೂತಿ ಎಲ್ಲವೂ ಮೇಳವಿಸಿವೆ. ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನಾಧಿಕಾರಿಗಳನ್ನೆಲ್ಲ ಮುಗಿಸಿಕೊಂಡು ನಿರ್ಮಾಲ್ಯ ವಿಸರ್ಜನೆಯನ್ನೆಲ್ಲ ಮಾಡಿ ಇನ್ನು ಪಾಠಕ್ಕೆ ಹೋಗಬೇಕು ವರದರಾಜಾಚಾರ್ಯರ ಮನೆಗೆ. ಆ ಸಂದರ್ಭದಲ್ಲಿ ಆದೇಶ ಕಳಿಸಿದ್ದಾರೆ ಎಲ್ಲ ವಿದ್ಯಾರ್ಥಿಗಳಿಗೆ, ಶಿಷ್ಯರಿಗೆ, ಪಾಠಕ್ಕೆ ಇಲ್ಲೇ ಬರಬೇಕು ಅಂತ. ಆಶ್ಚರ್ಯ ವಿದ್ಯಾರ್ಥಿಗಳಿಗೆ, ಇವರು ಪಾಠ ಕಲಿತಾ ಇದ್ರು, ಈಗ ತಾವೇ ಹೇಳುವುದಕ್ಕೆ ಆದರೆ ಸ್ವಾಮಿಗಳು ಆದೇಶ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೆಲ್ಲ ಬಂದಿದ್ದಾರೆ, ಅವರ ಜೊತೆಗೆ ಪಾಠ ಆಗಬೇಕಾದದ್ದು, ಅವರಿಗೆ ಪಾಠ ಹೇಳುವುದಕ್ಕೆ ಪ್ರಾರಂಭ ಮಾಡಿದರು. ಒಂದು ದಿನ ಆಯಿತು, ಎರಡು ದಿನ ಆಯಿತು, ವರದರಾಜಾಚಾರ್ಯರ ಮನೆಗೆ ಬರ್ತಾನೆ ಇಲ್ಲ. ಅವರಿಗೆ ಆಶ್ಚರ್ಯ, ಯಾಕೆ ಬಂದಿಲ್ಲ ಸ್ವಾಮಿಗಳು ಅಂತ. ವಾರ್ತೆ ಗೊತ್ತಾಯಿತು, ಸ್ವಾಮಿಗಳು ಸ್ವತಃ ಪಾಠ ಹೇಳ್ತಾ ಇದ್ದಾರೆ ಅಂತ. ನಂಬಲಿಕ್ಕಾಗಲಿಲ್ಲ ಅವರಿಗೆ, ಅದೇಗೆ ಹೇಳ್ತಾರೆ ಅಂತ. ಜಿಜ್ಞಾಸಾಧಿಕರಣದಂತಹ ಅತ್ಯಂತ ಕಠಿಣವಾದ ಭಾಗಗಳು, ವೈಶೇಷಿಕಾಧಿಕರಣ, ಇಂತಹ ಅತ್ಯಂತ ಕಠಿಣವಾದಂತಹ ಭಾಗಗಳ ಅರ್ಥ ಪಾಠ ಹೇಳಿದ ಮೇಲೆ ಅರ್ಥ ಮಾಡಿಕೊಳ್ಳೋದಕ್ಕೆ ಕಷ್ಟ, ಅಂಥದ್ದನ್ನು ಪಾಠ ಹೇಳೋದು ಹೇಗೆ ಸಾಧ್ಯ ಅಂತ ತಾವೇ ಸ್ವತಃ ಬಂದು ಕಂಬದ ಹಿಂದೆ ನಿಂತು ಕೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ ಇವರು? ಸುಮ್ಮನೆ ಏನಾದರೂ ಪಾರಾಯಣ ಮಾಡ್ತಾ ಇದ್ದಾರಾ ಹೇಗೆ?
ಪಾಠ ಕೇಳಿದರೆ ಆಶ್ಚರ್ಯವಾಗಿ ಹೋಗಿದೆ. ತಾವು ಎಂದೂ ಕೇಳಿ ತಿಳಿಯದ, ಊಹೆ ಮಾಡಲು ಸಾಧ್ಯವಾಗದಂತಹ ಅರ್ಥಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಅಷ್ಟು ಅದ್ಭುತವಾದ ರೀತಿಯಲ್ಲಿ ಅವತರಣಿಕೆಗಳನ್ನು ಹೇಳಿ ವ್ಯಾಖ್ಯಾನ ಮಾಡಿ ವಿಶದವಾಗಿ ವಿವರಣೆ ಮಾಡುವುದನ್ನು ನೋಡಿದರೆ ಆಶ್ಚರ್ಯವಾಗಿ ಸಾಷ್ಟಾಂಗ ಪ್ರಣಾಮ ಮಾಡಿ ಕ್ಷಮ ಮಾಡಬೇಕು, ತಮ್ಮ ಮಹಿಮೆ ನನಗೆ ಗೊತ್ತಾಗಲಿಲ್ಲ ಅಂತ ವರದರಾಜಾಚಾರ್ಯರು ಶರಣಾಗತರಾಗಿ ಕ್ಷಮೆ ಬೇಡಿದ್ದಾರೆ. ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಅವರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಅದ್ಭುತವಾದ ರೀತಿಯಲ್ಲಿ ಪಾಠ ಪ್ರವಚನಗಳನ್ನು ಮುಂದುವರೆಸಿದ್ದಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳು. ಹೇಗೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಪಾಠವನ್ನು ಹೇಳ್ತಾ ಇದ್ರು ಅಂತ ಅವರ ಗ್ರಂಥಗಳನ್ನು ನೋಡಿದರೆ ನಮಗೆ ಅರ್ಥವಾಗುತ್ತೆ. ಅಷ್ಟು ಪರಿಶುದ್ಧವಾದಂತಹ ವ್ಯಾಖ್ಯಾನ, ಅತ್ಯಂತ ಉಪಯುಕ್ತವಾದ ವ್ಯಾಖ್ಯಾನ. ಯಾವ ಅದು ಬೃಹದಾರಣ್ಯಕ ಭಾಷ್ಯದ ಭಾವಬೋಧವೇ ಆಗಿರಬಹುದು, ತತ್ವಪ್ರಕಾಶಿಕಾ ಭಾವಬೋಧ, ವಿಷ್ಣು ತತ್ವನಿರ್ಣಯದ ಟೀಕೆಯ ಭಾವಬೋಧ, ಪ್ರಮೇಯದೀಪಿಕಾ ಗೀತಾಭಾಷ್ಯ ಪ್ರಮೇಯದೀಪಿಕಾ ಭಾವಬೋಧ, ನ್ಯಾಯವಿವರಣ ಭಾವಬೋಧ, ಸಂಬಂಧ ದೀಪಿಕಾ, ಯಾವುದೇ ಗ್ರಂಥಗಳಾಗಿರ್ಬೋದು. ಯಾವ ಗ್ರಂಥಗಳನ್ನು ಮೂಲ ಭಾಷ್ಯ ಟೀಕಾದಿಗಳನ್ನು ಓದುವಾಗ ನಮ್ಮ ಮನಸ್ಸಿನಲ್ಲಿ ಸಂಶಯಗಳು ಬರುತ್ತೆ, ಸರಿಯಾಗಿ ಅಲ್ಲಿ ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಹೇಳಿರ್ತಾರೆ. ಎಲ್ಲಿ ನಮಗೆ ಸಂಶಯಗಳು ಬರೋದಕ್ಕೆ ಸಾಧ್ಯ ಇಲ್ಲ ಅನ್ಸಲ್ಲಿ ಅಜ್ಞಾನಿಗಳು ಹೆಚ್ಚು ಆಲೋಚನೆಗಳೇ ನಮಗೆ ಬರದೇ ಇದ್ರೆ ಸಂಶಯಗಳನ್ನು ಹೀಗೆ ಬರುವ ಸಾಧ್ಯತೆ ಇದೆ ಅಂತ ತಾವೇ ತೋರಿಸಿ ಅದಕ್ಕೆ ಸಮಾಧಾನವನ್ನು ಹೇಳ್ತಾರೆ. ಯಾವುದಾದರೂ ಒಂದು ವಾಕ್ಯಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಏನೋ ತೋರಿದೆ ಅಂತ ವ್ಯಾಖ್ಯಾನ ಮಾಡುವವರಲ್ಲ, ಒಂದು ಶಬ್ದಕ್ಕೆ ಒಂದು ಅರ್ಥವನ್ನು ಬರೆದರೆ ಸಂಪೂರ್ಣವಾದ ಶ್ರೀಮದ್ ಆಚಾರ್ಯರ ಸರ್ವಮೂಲ ಗ್ರಂಥಗಳು, ಶ್ರೀಮದ್ ಟೀಕಾಕೃತ್ಪಾದರ ಗ್ರಂಥಗಳಿಗೆ ಯಾವುದೇ ರೀತಿಯ ವಿರೋಧ ಬಂದಿರಬಾರದು. ಆ ರೀತಿ ತೂಗಿ ತೂಗಿ ಒಂದೊಂದು ಶಬ್ದಗಳನ್ನು ಪ್ರಯೋಗ ಮಾಡ್ತಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ತಾವು ಆ ರೀತಿ ಪ್ರಯೋಗ ಮಾಡುವುದಲ್ಲ, ತಮ್ಮ ಶಿಷ್ಯರಾದಂತಹ ವಿದೇಶಿ ತೀರ್ಥರಿರ್ಬೋದು, ಅವರ ಶಿಷ್ಯರಾದ ಯಾದವಾರಿರ್ಬೋದು, ಅವರ ಶಿಷ್ಯರಿರ್ಬೋದು, ಇನ್ನನೇಕ ವ್ಯಾಖ್ಯಾನಕಾರರಿದ್ದಾರಲ್ಲ, ಆ ಎಲ್ಲ ವ್ಯಾಖ್ಯಾನಕಾರರಿಗೆ ಈ ರೀತಿ ವ್ಯಾಖ್ಯಾನವನ್ನು ಮಾಡಬೇಕು ಅಂತ ಮಾರ್ಗದರ್ಶನವನ್ನು ಮಾಡಿ ಆ ಪರಂಪರೆಯನ್ನು ಮುಂದುವರಿಯುವಂತೆ ಮಾಡಿದಂತಹ ಮಹಾನುಭಾವರು. ವ್ಯಾಖ್ಯಾನ ಮಾಡಬೇಕು ಅಂದ್ರೆ ಹೀಗೆ ವ್ಯಾಖ್ಯಾನ ಮಾಡಬೇಕು. ಒಂದು ವಾಕ್ಯ ಓದೋದು ಅದಕ್ಕೇನು ಅರ್ಥ ಹೊಳೆಯುತ್ತೆ ಬರೆಯೋದಲ್ಲ, ಆ ಅರ್ಥ ಟೀಕಾಕೃತ್ಪಾದರಿಗೆ ಶ್ರೀಮದಾಚಾರ್ಯರಿಗೆ ಸಮ್ಮತವಾಗಿರಬೇಕು. ಈ ಗ್ರಂಥದಲ್ಲಿ ಅಲ್ಲ, ಇಲ್ಲಿ ಅಲ್ಲ, ಹಿಂದೆ ಮುಂದೆ ಅಲ್ಲ, ಯಾವ ಯಾವ ಗ್ರಂಥದ ಯಾವ ಭಾಗಗಳ ವಿರೋಧವೂ ಬಂದಿರಬಾರದು. ಹಾಗೆ ಪರಾಮರ್ಶವನ್ನು ಮಾಡಿ ನಾವು ವ್ಯಾಖ್ಯಾನವನ್ನು ಮಾಡಬೇಕು. ಸರಿಯಾದ ಟೀಕಾಕೃತ್ಪಾದರ ಶ್ರೀಮದಾಚಾರ್ಯರ ಭಾವವನ್ನು ಜನರಿಗೆ ತಿಳಿಸಿಕೊಡಬೇಕು, ಇದು ನಮ್ಮ ಕರ್ತವ್ಯ ಎಂಬುದಾಗಿ ತಾವು ಮಾಡಿ ತೋರಿಸಿ ಕಲಿಸಿಕೊಟ್ಟ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳು. ಅಂಥ ಮಹಾನುಭಾವರು ಸ್ವತಃ ಕುಳಿತು ಪಂಕ್ತಿ ಪಂಕ್ತಿಗಳಿಗೆ ಅರ್ಥವನ್ನು ಹೇಳಿ ಬೋಧನೆ ಮಾಡಬೇಕಾಗಿದ್ರೆ ಏನು ಆ ಪಾಠದ ವೈಭವ ಇರಲಿಕ್ಕಿಲ್ಲ.